ಜೂನು ಒಂದನೇ ತಾರೀಕು ನನಗೆ ಅಲ್ಲಿಗೆ ಪ್ರಭಾರವಾಗಿ ಪಿ ಡಿ ಪ್ರಭಾರ ಪಿ ಡಿ ಒ ಆಗಿ ನನ್ನನ್ನು ಹಾಕಿರ್ತಾರೆ. ಹಾಕಿದ ಮೇಲೆ ನಾನು ಅಲ್ಲಿ ಪ್ರತಿದಿನ ನಾನು ಕರೆಕ್ಟಾಗಿ ಹೋಗ್ತಾಯಿದ್ದೀನಿ. ಹೋಗ್ತಾಯಿದ್ರು ಇವಾಗ ಎಲ್ಲ ಚಾಟಿಂಗ್ಸ್ ಎಲ್ಲ ಮಾಡ್ತಾಯಿದ್ದಾರೆ, ಮಾಡಲಿ, ಅದು ಹಾಜರಾತಿ ಇದೆ, ಅದಕ್ಕೇನು ಇದಿಲ್ಲ. ನಾನು ಈ ರೀತಿ ಹೋಗ್ತಾಯಿದ್ರೆ ಅವರು ಸದಸ್ಯರು ಹತ್ತೊಂಬತ್ತು ಜನ ಸದಸ್ಯರಿರ್ತಾರೆ. ಹತ್ತೊಂಬತ್ತು ಸದಸ್ಯರಲ್ಲಿ ಅಲ್ಲಿ ಬರೋದು ಅಧ್ಯಕ್ಷರು ಮತ್ತು ಒಬ್ಬ ಮೆಂಬರು, ಸದಸ್ಯರು ಗಂಡಂದರು ಮೂರು ಜನ, ಒಬ್ಬ ರೈತ ಸಂಘ ಅಧ್ಯಕ್ಷರು ಅಂತ, ಇಷ್ಟೇ ಆರು ಜನ ಅಲ್ಲಿ ಒಂದು ಟೀಮ್ ಅದು. ಆ ಟೀಮ್ ಬಿಟ್ಟರೆ ಬೇರೆಯವರು ಅದ್ ಸದಸ್ಯರು ಯಾರೂ ಬರಲ್ಲ. ಇಬ್ಬರು, ಒಬ್ಬ ಸದಸ್ಯರು, ಒಬ್ಬ ಅಧ್ಯಕ್ಷರು, ಸದಸ್ಯರು ಗಂಡಂದ್ರು ಒಂದು ಮೂರು ಜನ. ಇಲ್ಲಿ ಟಿ ಪಿ ಟಿ ಪಿಗೂ ಅಲ್ದಾಡ್ತಾ ಇರೋದು ಅವರೇ, ರಾಜ್ಯ ಮಟ್ಟದಲ್ಲಿ ಓಡಾಡ್ತಾ ಇರೋದು ಅವರೇ, ಚೇಂಜ್ ಮಾಡ್ಬೇಕು ಎಲ್ಲ ಮಾಡೋದು ಎಲ್ಲ ಎಲ್ರಿಗೂ ಗೊತ್ತಿದೆ. ಆ ಆರು ಜನ ಬಿಟ್ಟರೆ ಬೇರೆಯವ್ರು ಬರಲ್ಲ.
ಪ್ರಶ್ನೆ ಕೇಳ್ತಾರೆ, ನೀವು ಕೇಳಿ. ಪ್ರಶ್ನೆ ಏನು ಕೇಳ್ತಾರೆ ಕೇಳಿ.
ಹಂಗಿರುವಾಗ ನಾನು ಈ ರೀತಿ ಇದು ಮಾಡ್ಕೊಂಡು ಬಂದಾಗ
ಘಟನೆ ಮಾತ್ರ ಹೇಳಿ.
ನನಗೆ ಈ ಕಾಯಕ ಮಿತ್ರ, ಗ್ರಾಮ ಕಾಯಕ ಮಿತ್ರರಿಗೆ ಆಯ್ಕೆ ಮಾಡಿದ್ದಾರೆ ಬಂದಿದೆ ಅರ್ಜಿಗಳು ಅಂತೇಳ್ಬಿಟ್ಟು ನಮ್ಮ ಕಾರ್ಯನಿರ್ವಹಣಾ ಸರ್ ನಮಗೆ ಫೋನ್ ಮಾಡಿದಾಗ ಇದಕ್ಕೆ ಸಹಿ ಆಗಬೇಕಪ್ಪ ಅಂತ ಕರೆದಿರ್ತಾರೆ. ಆವಾಗ ಅಧ್ಯಕ್ಷರು, ಆ ಸದಸ್ಯರು ಗಂಡಂದರು ಮತ್ತು ಆ ರೈತ ಸಂಘ ಅಧ್ಯಕ್ಷರು ಚೇಂಬರಲ್ಲಿ ಇರ್ತಾರೆ. ನಾ ಸರ್ ಇದು ನಾನು ಹೊಸ್ದಾಗಿ ಹೋಗಿದ್ದೀನಿ, ಇದು ಕೇಳಿಬಿಟ್ಟು ಹಾಕ್ತೀನಿ ಅಂದರೆ, ಇಲ್ಲಪ್ಪ ಇಲ್ಲೇ ಅಧ್ಯಕ್ಷ ಇದ್ದಾರೆ, ನೀನೇನು ಕೊಟ್ಟಿರೋದೆಲ್ಲ ಹಳೇದೇ ಇದು, ಹಾಕಿ ಪರವಾಗಿಲ್ಲ ಅಂತಾರೆ. ಅದಕ್ಕೆ ನಾನು ಸರ್ ಇದಕ್ಕೆ ಏನಾದರೂ ತಾವೇ ಇದಕ್ಕೆ ಇದು ಮಾಡಬೇಕು, ನನಗೆ ಗೊತ್ತಿರಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸಾಹೇಬ್ರು ಹೇಳಿದ್ಮೇಲೆ ನಾನು ಅಡ್ಡ ಹೇಳಲ್ಲ, ಅದಕ್ಕೆ ಸಹಿ ಹಾಕ್ತೀನಿ. ಸಹಿ ಹಾಕಿ ಹೋದ್ಮೇಲೆ ಅವರು ಹತ್ತೊಂಬತ್ತನೇ ಒಂಬತ್ತನೇ ತಿಂಗಳಲ್ಲಿ ಒಂದು ಅರ್ಜಿ ಕೊಡ್ತಾರೆ ನನಗೆ. ಅರ್ಜಿ ಕೊಟ್ಟು ಇದು ಫೇಕ್ ಇದು ಮಾಡ್ತಾಯಿದ್ದಾರೆ, ಪಂಚಾಯತಿಯಿಂದ ಹೋಗಿರೋದು ಮೂರು ಅರ್ಜಿನೇ, ನಾಲ್ಕನೇ ಅರ್ಜಿಯಲ್ಲಿ ಸೃಷ್ಟಿ ಮಾಡಿದ್ದಾರೆ, ಅದಕ್ಕೆ ನೀವು ಸೈನ್ ಹಾಕಿದ್ದೀರಿ ಸರ್, ಹಾಗೆ ಹಿಂಗೆ ಅಂತ ಕೇಳ್ತಾರೆ. ಇಲ್ಲಪ್ಪ, ಅದಕ್ಕೆ ನನಗೆ ಆಯ್ಕೆ ಮಾಡುವ ಅಧಿಕಾರ ನಾನೇನು ಆಯ್ಕೆ ಮಾಡ್ತಾಯಿಲ್ಲ, ಅಲ್ಲಿ ಅರ್ಜಿ ಕೊಟ್ಟಿರೋದು ನಾಲ್ಕು ಅಂತ ಹೇಳಿದ್ದಾರೆ, ಮೊದಲು ಮೂರಿತ್ತೋ ನಾಲ್ಕಿತ್ತೋ ನನಗೆ ಗೊತ್ತಿಲ್ಲ, ನಾನು ಹೊಸ್ದಾಗಿ ಹೋಗಿದ್ದೀನಿ, ಅದಕ್ಕೋಸ್ಕರ ಸಾಹೇಬ್ರು ಹೇಳಿದ್ದಕ್ಕೆ ನಾನು ಸಹಿ ಹಾಕಿರ್ತೀನಿ ಅಂತ ಹೇಳಿರ್ತೀನಿ. ಅದಕ್ಕೆ ಆಮೇಲೆ ಇವ್ರನ್ನೂ ಆಯ್ಕೆ ಮಾಡ್ತಾರೆ, ಅನಿತಾ ಕೆ ಅನಿತಾ ಅನ್ನೋರನ್ನು ಆಯ್ಕೆಯಾಗಿ ಬರ್ತಾರೆ. ಅವ್ರು ಬಂದಿದ್ದ ತಕ್ಷಣ ಏನು ಮಾಡ್ತಾರೆ ಅಂದರೆ, ನಮ್ಮ ಸಾಹೇಬರು ಗ್ರೂಪಲ್ಲಿ ಹಾಕ್ತಾರೆ, ಹನ್ನೊಂದು ಜನಕ್ಕೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ತರಬೇತಿ ಇದೆ ಬರಬೇಕು ಅಂತ ಹಾಕಿರ್ತಾರೆ. ಅದು ಯಾರು ಫಾರ್ವರ್ಡ್ ಮಾಡ್ತಾರೋ ನಮಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಗತ್ತೆ, ಆ ಊರಿನವ್ರಿಗೆ, ಸಾರ್ವಜನಿಕರಿಗೆ ಗೊತ್ತಾಗಿ ಅವರು ಈ ರೀತಿ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಒಂದು ಐವತ್ತು ಜನ ದೌರ್ಜನ್ಯ ಮಾಡ್ಕೊಂಡು ಬರ್ತಾರೆ. ದೌರ್ಜನ್ಯ ಮಾಡ್ಕೊಂಡು ಬಂದಾಗ ದಾಖಲೆಗಳು ಕೊಡಿ, ಅವ್ರು ಈ ಪಂಚಾಯತಿಯವರೇ ಅಲ್ಲ ಅಂತ ಅವರು ದೊಡ್ಡದಾಗಿ ಗಲಾಟೆ ಮಾಡ್ತಾರೆ. ಆವಾಗ ಅಧ್ಯಕ್ಷರನ್ನ ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಂತಾರೆ. ಅದು ಪಿ ಡಿ ಒ ಆಯಿತು, ಇ ಒ ಸಾಹೇಬ್ರಾಯ್ತು, ನನಗೆ ಗೊತ್ತಿಲ್ಲ ಅವ್ರು ಮಾಡಿರೋದು ಅಂತ ಹೇಳ್ತಾರೆ. ಬಟ್ ಅವ್ರು ಬಂದು ಇಲ್ಲೆಲ್ಲ ಡಿಮ್ಯಾಂಡ್ ಮಾಡಿರೋದು ಅವರೇ, ಆದರೆ ಈ ರೀತಿ ತಪ್ಪಿಸ್ಕೊಳ್ತಾರೆ. ಆಮೇಲೆ ತಪ್ಪಿಸ್ಕೊಂಡು ಏನಾಗುತ್ತೆ ಅಂದರೆ, ಇದು ಮಾಡಿ ಎಲ್ಲ ದಾಖಲೆಗಳು ಇರಲ್ಲ ನನ್ನ ಹತ್ರ. ಸರ್ ಈ ರೀತಿ ಗಲಾಟೆ, ದೊಡ್ಡ ಗಲಾಟೆ ಆಗ್ತಾಯಿದೆ, ಇವ್ರು ಬಿಡ್ತಾ ಇಲ್ಲ, ನನಗೆ ಆ ದಾಖಲೆಗಳಾದರೂ ಕೊಟ್ಟರೆ ಅವ್ರು ಕೊಟ್ಬಿಟ್ಟು ನಾನೇನೋ ಒಂದು ಆ ಊರಲ್ಲಿ ಹೋಗಿ ಮಾಜರ್ ಮಾಡಿಬಿಟ್ಟು ಇದು ಮಾಡಿಕೊಡ್ತೀನಿ ಸರ್ ಅಂದರೆ, ಹಂಗೆ ಮಾಡಪ್ಪ ಅಂತ ಹೇಳ್ಬಿಟ್ಟು ನನಗೆ ದಾಖಲೆಗಳನ್ನು ವಾಟ್ಸಪ್ಪಲ್ಲಿ ಹಾಕ್ತಾರೆ. ಆ ವಾಟ್ಸಪ್ಪಲ್ಲಿ ಹಾಕಿದ್ದನ್ನು ಪ್ರಿಂಟ್ ತೆಗೆದು ಕೊಡ್ತೀನಿ. ಪ್ರಿಂಟ್ ತೆಗೆದುಕೊಟ್ಟು ಆ ಊರು ಗ ತಾತಘಟ್ಟ ಗ್ರಾಮಕ್ಕೆ ಮಾಜರ್ಗೆ ನಾನು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಹೋಗ್ತೀವಿ. ಹೋದ್ಮೇಲೆ ಆ ಊರಲ್ಲಿ ಇವರು ಈ ಊರಿನವರೇ ಅಲ್ಲ, ಈ ಊರಲ್ಲೇ ಇಲ್ಲ ಅಂತ ಹೇಳ್ತಾರೆ ಆ ಊರಿನವರು. ಹೇಳಿದ ಮೇಲೆ ಆಯಿತು ಅಂತ ಮಾಜರ್ ಮಾಡ್ಕೊಂಡು ನಾವು ಬಂದುಬಿಡ್ತೀವಿ. ಬಂದ ಮೇಲೆ ರೇಷನ್ ಕಾರ್ಡು ಇವೆಲ್ಲ ಕೊಟ್ಟಿರ್ತಾರೆ. ಅವರ ಮಾವ ಅನ್ನೋನು ಏನು ವಿಶ್ವನಾಥ್ ಅನ್ನೋನು ಫೋನ್ ಮಾಡ್ತಾನೆ, ಏನು ಫೇಕ್ ಡಾಕ್ಯುಮೆಂಟ್ ಅಂದ್ಕೊಂಡೇನು ಸರ್, ನೀವು ಯಾಕೆ ಇದು ಮಾಡ್ಕೊಳ್ಳಿಲ್ಲ ಅಂತಾರೆ. ಅವ್ರು ಬಂದಾಗ ನಾನು ಇರಲ್ಲ, ನಾನು ಐದು ಗಂಟೆಗೆ ಆಫೀಸ್ ಬಿಟ್ಟು ಬಂದಿರ್ತೀನಿ. ಆಮೇಲೆ ಇಲ್ಲಿ ಮೀಟಿಂಗ್ ಮುಗಿಸ್ಕೊಂಡು ಅವ್ರು ಬಂದಿರ್ತಾರೆ. ಆಮೇಲೆ ಅವ್ರು ಫೋನ್ ಮಾಡಿರ್ತಾರೆ, ಮತ್ತು ನಾನು ರಿಟರ್ನ್ ಮಾಡ್ತೀನಿ ಫೋನು. ಸರ್ ಈ ರೀತಿ ನಮಗೆ ಆದೇಶ ಕೊಟ್ಟಿದ್ದಾರೆ, ಬಂದಿದ್ದೀನಿ. ಇಲ್ಲಮ್ಮ, ಇದು ಮೂರು ಗಂಟೆ ತನಕ ಗಲಾಟೆ ಆಯಿತು, ಈ ರೀತಿ ಮಾಜರ್ ಮಾಡ್ಕೊಂಡು ನಾನು ಬರೋಷ್ಟೊತ್ತಿಗೆ ಐದು ಗಂಟೆ ಆಯಿತು, ಫೋನ್ ಲಿಫ್ಟ್ ಮಾಡೋಕ್ಕೆ ನಾನು ಗಾಡಿಯಲ್ಲಿ ಬರ್ತಾಯಿದ್ದೆ, ಆಯಿತು ನಾನು ಸಾಹೇಬ್ರ ಹತ್ರ ಮಾತಾಡ್ತೀನಮ್ಮ, ನೀವು ಸಾಹೇಬ್ರ ಹತ್ರ ಮಾತಾಡಿ ಅಂತ ಹೇಳಿರ್ತೀನಿ ಅಷ್ಟೇ. ಅಷ್ಟು ಹೇಳೋ ಅಷ್ಟೊತ್ತಿಗೆ ನಾನು ಸಾಹೇಬ್ರಿಗೆ ಇದೆಲ್ಲ ಫೇಕ್ ಏನೇನಾಗಿದೆಯೋ ಆ ರೇಷನ್ ಕಾರ್ಡು ಮತ್ತು ಸ್ಕೂ ಇದು ಸ್ಕೂಲ್ ಇದು ಅಲ್ಲಲ್ಲ ಇದಪ್ಪ ವೋಟ್ರ್ ಲಿಸ್ಟು ಎಲ್ಲ ಏನೇನಿದೆಯೋ ಅದೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಹಾಕಿ ಸಾಹೇಬ್ರಿಗೆ ಈ ರೀತಿ ನಾನೊಂದು ಲೆಟ್ರ್ ಕೊಟ್ಟಿರ್ತೀನಿ, ಈ ರೀತಿ ಇದೆ ಸರ್ ಫೇಕಾಗಿ ಇದನ್ನು ರದ್ದುಪಡಿಸ್ಬೋದು ಅಂತ ನಾನು ಕೊಟ್ಟಿರ್ತೀನಿ ಡೈರೆಕ್ಟಾಗಿ. ಆಮೇಲೆ ಕೊಟ್ಟ ಮೇಲೆ ಏನಾಗತ್ತಂದರೆ ಮಾರನೇ ದಿವಸ ನನ್ನ ಮೇಲೆ ಮಹಿಳಾ ಆಯೋಗಕ್ಕೆ, ಡಿ ಸಿ ಸಾಹೇಬರಿಗೆ, ನಮ್ಮ ಡಿ ಎಸ್ ಡಿ ಎಸ್ ಅವ್ರಿಗೆ, ನಮ್ಮ ಇ ಒ ಸಾಹೇಬ್ರಿಗೆ ಇವನು ನಮ್ಮ ಅವಾಚ್ಯ ಶಬ್ದಗಳಲ್ಲಿ ಬೈದಿದ್ದಾನೆ, ಹೀನಾಮಾನವಾಗಿ ನಾನು ಬೈದ್ಬಿಟ್ಟಿದ್ದಾರೆ, ನನಗೆ ತಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ನನಗೆ ಪ್ರಾಣ ಬಿ ನಾನು ಪ್ರಾಣ ತಗೊಳ್ತಾ ಇದ್ದೀನಿ, ಇದಕ್ಕೇನಾದ್ರು ಇದಾದರೆ ಪಿ ಡಿ ಒ ಅವರೇ ಕಾರಣ ಅಂತ ಹೇಳ್ಬಿಟ್ಟು ಅರ್ಜಿ ಕೊಡ್ತಾರೆ ಅವರು. ಅದನ್ನು ಕೊಟ್ಟಿರೋದನ್ನು ತುಳಸಿರಾಮ್ ಈ ರೀತಿ ಹಾಕಿ ಕೊಟ್ಟಿದ್ದಾರಪ್ಪ ಅಂತ ನಮ್ಮ ಸಾಹೇಬ್ರ ವಾಟ್ಸಪ್ಪಲ್ಲಿ ಹಾಕ್ತಾರೆ. ಹಾಕಿದ್ರೆ ಆಯ್ತು ಸರ್, ನಾನು ಅದು ಹಂಗೇನಾದರೂ ಇದ್ದರೆ ಆಗಲಿ, ಅದಕ್ಕೇನು ನಾನು ಭಯಪಡೋಷ್ಟಿಲ್ಲ, ನಾನು ಆ ರೀತಿ ಮಾಡಿರೋದಿಲ್ಲ, ಆಯ್ತು ಆಗಲಿ ಬಿಡಿ, ತನಿಖೆನೂ ಆಗಲಿ ಅಂತ ಹೇಳ್ತೀನಿ. ಹೇಳೋಷ್ಟೊತ್ತಿಗೆ ಆಯಿತು ಅಂತ ಈ ರೀತಿ ಇರ್ತೀನಿ. ನಾನು ಪಂಚಾಯತಿಗೆ ಹೋಗ್ತೀನಿ. ಹೋಗೋಷ್ಟೊತ್ತಿಗೆ ದಾರಿಯಲ್ಲಿ ಏಯ್ ಇಲ್ಲ ಇವಾಗ ಇಷ್ಟು ಕೊಟ್ಟಿದ್ದೀವಿ, ಇನ್ನು ನನ್ನ ಮಗನೇ ನಿನ್ಗೆ ಎಷ್ಟು ಅರ್ಜಿಗಳು ಕೊಟ್ಟು ಮುಗಿಸ್ತೀವಿ, ಕೇಸುಗಳಾಗ್ತೀವಿ ನೋಡೋ, ಹತ್ತಿರದಲ್ಲಿ ಹದಿನೈದು ದಿವಸದಲ್ಲಿ ಮುಗ್ಸಾಕ್ತೀವಿ ಅಂತ ಆವಾಜ್ಗಳಾಗ್ತಾರೆ. ನಾನು ಕಾರಲ್ಲಿ ಹೋಗ್ತಾ ಇರ್ತೀನಿ, ಆವಾಜ್ಗಳಾಗ್ತಾರೆ, ನಾನು ತಪ್ಪಿಸ್ಕೊಂಡು ಬಂದುಬಿಡ್ತೀನಿ. ಆ ರೀತಿ ಎರಡು ಮೂರು ದಿವಸ ಮಾಡಿದ್ದಾರೆ. ಅಲ್ಲಿ ಬರೋದು, ಮುಲ್ಬಾಲಲ್ಲಿ ಆಫೀಸ್ ಹತ್ರ ಅಟ್ಯಾಕ್ ಮಾಡೋದು, ದಂಧೆ ಬಂದು ಅವರೇ ಆರು ಜನನೇ ಈ ರೀತಿ ಬಂದು ಇದು ಮಾಡ್ತಾ ಇರ್ತಾರೆ. ಆಮೇಲೆ ನಿನ್ನನ್ನು ಉಳಿಸಲ್ಲ ನಾವು, ಏನು ಅಂದ್ಕೊಂಡಿದ್ದೀವಿ ನಾವು ಅಂದರೆ ಅಂಬ್ಲಿಕಲ್ ಅಂದ್ರೆ ಏನು ತಿಳ್ಕೊಂಡೆ ನೀನು ಅಂತ ಹೇಳ್ಬಿಟ್ಟು ನೀನು ಕಿತ್ತೋಗಿರೋ ಪಿ ಡಿ ಒ ಅಂತ ಎಲ್ಲ ಇದು ಮಾಡಿ ವಾರ್ಡ್ ಸಭೆ ಮಾಡೋಕ್ಕೆ ಬಿಟ್ಟಿರಲ್ಲ, ಗ್ರಾಮ ಸಭೆ ಮಾಡೋಕ್ಕೆ ಬಿಟ್ಟಿರಲ್ಲ, ಬರೀ ಚೆಕ್ಗಳು ಅವ್ರಿಗೆ ಹೇಳ್ದಂಗೆ ಬರೀಬೇಕು ಹಬ್ಬಗಳಿಗೆ, ಹಂಗೆ ಮಾತ್ರ ಬರೀಂಗಿದ್ರೆ ಇರ್ಬೋದಂತೆ, ಇಲ್ಲ ಅಂತ ಇಲ್ಲ ಅಂತ ಅವ್ರು ಹೇಳ್ತಾರೆ. ಈ ರೀತಿ ಕಿರುಕುಳ ಕೊಟ್ಟು ನನಗೆ ಪ್ರಾಣ ಬೆದರಿಕೆಯನ್ನು ಹಾಕಿದ್ದಾರೆ. ಅದ್ರ ಬಗ್ಗೆ ಇಲ್ಲ ಸಲ್ಲದ ಈ ಸ್ವತ್ತುಗಳನ್ನು ಮಾಡಬೇಕು ಅಂತ ಸರ್ಕಾರಿ ಜಮೀನುಗಳಲ್ಲಿ ಈಗಾಗಲೇ ಮುಂದೆ ಮಾಡಿದ್ದಾರಂತೆ, ನನಗೆ ಗೊತ್ತಿಲ್ಲ. ಅದು ಅದ್ರ ಬಗ್ಗೆನೂ ಹೇಳ್ತಾರೆ. ಈ ರೀತಿ ನಾನು ಮಾಡಲ್ಲಪ್ಪ, ಕಾನೂನು ಚೌಕಟ್ಟಲ್ಲಿದ್ದರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿರ್ತೀನಿ. ಈಗ ಸರ್ವೆ ನಂಬರಲ್ಲೂ ಮಾಡಲ್ಲಪ್ಪ ಅಂತ ಹೇಳಿದ್ದೀನಿ. ಅದಕ್ಕೆಲ್ಲ ದೌರ್ಜನ್ಯ ಮಾಡಿ ಅವ್ರದ್ದು ವಿಪರೀತ ದಬ್ಬಾಳಿಕೆ ಆಗಿದೆ. ಸದಸ್ಯರು ಗಂಡಂದ್ರದ್ದಂತೂ ವಿಪರೀತ ದಬ್ಬಾಳಿಕೆ. ಅಲ್ಲಿ ಯಾರು ಹೋದ್ರೂ ಚೆಕ್ಗಳು ಬರೆದು ಅವ್ರು ಕೊಡ್ಬೇಕು. ಆರು ಜನ ಆರು ಜನಕ್ಕೆ, ಮತ್ತು ಅವನೊಬ್ಬನು ಈ ವಿಶ್ವನಾಥನು ಏಳು ಜನ, ಅವರು ಸೇರಿದ್ರೆ ಏಳು ಜನ ಆಗ್ತಾರೆ. ಆ ಪಂಚಾಯತಿಯಲ್ಲಿ ಸಾರ್ವಜನಿಕರಲ್ಲಿ ತಿಳಿ ವಿಚಾರಿಸಿದ್ರು ಇದೇ ಮಾಜರ್ ಬರುತ್ತೆ ಪ್ರತಿಯೊಂದು ಗ್ರಾಮದಲ್ಲಿನೂ ಇಷ್ಟಿರತ್ತೆ. ಇಷ್ಟೆಲ್ಲ ಮಾಡಿ ಇದು ಮಾಡಿದ್ದಕ್ಕೆ ನಾನು ನಮ್ಮ ಸಾಹೇಬ್ರಿಗೆ ಈಗಾಗಲೇ ಪ್ರಾಣ ಬೆದರಿಕೆ ಮತ್ತು ಇದು ಮಾಡಿದ್ದಾರೆ ಅಂತ ನಾನು ಅರ್ಜಿ ಕೊಟ್ಟಿದ್ದೀನಿ. ಅದ್ರ ಮೇಲೆ ನಾನು
ಅಲ್ಲ, ಅವ್ರು ಕಾನೂನು ಚೌಕಟ್ಟಲ್ಲಿ ಬರ್ತಾರಾ ಇಲ್ಲ ಯಾವ್ದಾದ್ರು ಪಕ್ಷವನ್ನು ಮುಂದೆ ಇಟ್ಕೊಂಡು ಬರ್ತಾರಾ?
ಈಗ ಗ್ರಾಮ ಸಭೆಗಳು ಮಾಡ್ತಾ ಇಲ್ಲ ಅಂತ ಆರೋಪ ಬರ್ತಾ ಇದೆ.
ಅದಕ್ಕೆ ಅರ್ಜಿ ಕೊಟ್ಟಿದ್ದಾರೆ, ಅವರೇ ಮಾಡಬಾರ್ದು ಅಂತ ಅರ್ಜಿನೂ ಕೊಟ್ಟಿದ್ದಾರೆ. ಅದನ್ನು ನಮ್ಮ ಸಾಹೇಬ್ರ ಗಮನಕ್ಕೆ ತಂದಿದ್ದೀನಿ. ನಾನು ಅದ್ರ ಬಗ್ಗೆನೂ ಲೆಟ್ರ್ ಹಾಕಿದ್ದೀನಿ ಸಾಹೇಬ್ರಿಗೆ. ಪೊಲೀಸ್ ಕಂಪ್ಲೇಂಟ್ ನಮ್ಮ ಸಾಹೇಬ್ರಿಗೆ ಕೊಟ್ಟಿದ್ದೀನಿ. ಇನ್ನೂ ಏನು ಮಾಡಿದಾರೆ ಗೊತ್ತಿಲ್ಲ. ನಾನು ಸಾಹೇಬ್ರಿಗೆ ನಿನ್ನೆ ಕೊಟ್ಟಿದ್ದೀನಿ, ಯುವ ಸಾಹೇಬ್ರಿಗೆ ಯುವ ಸಾಹೇಬ್ರಿಗೆ ಕೊಟ್ಟಿದ್ದೀನಿ.
ಇ ಒ ಸಾಹೇಬ್ರು ಕೊಟ್ಟಿದ್ದೀರಾ ಇಲ್ಲ ಅಲ್ಲೇ
ಈ ಬಗ್ಗೆ ಮನವಿ ಇವಾಗ ಏನು ಸ್ವೀಕರಿಸಿ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ಅವರು ನಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ ಅಂತ ನನ್ನ ನಂಬಿಕೆ ಇದೆ. ಎಲ್ರಿಗೂ ನಮಸ್ಕಾರ.
ಮೇಡಮ್ ಮಾತಾಡ್ತಾರೆ?